Okay, hi, hello, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ Pro Tech News YouTube channel, ನಾನು ರಾಹುಲ್ ಸರ್. ಸೊ ಇವತ್ತಿನ ಟಾಪಿಕ್ ಒಂದು ಸಿಂಪಲಾಗಿ ಹೇಳ್ಬಿಡ್ತೀನಿ. ವಿತ್ ಒಂದು ತ್ರೀ ಅವರ್ಸಿಂದ Instagram ಆಲ್ಮೋಸ್ಟ್ ಯಾವುದ್ರಲ್ಲೂ ಯೂಸ್ ಆಗ್ತಾ ಇಲ್ಲ. ಯೂಸ್ ಆಗೋದು ಬದಲು ಎಲ್ಲರಿಗೂ ಸೆಷನ್ನು ಎಕ್ಸ್ಪೈರ್ಡ್ ಅಂತ ಬರ್ತದೆ, ಮತ್ತು ಪಾಸ್ವರ್ಡ್ ಎಲ್ಲ ಕೇಳ್ತದೆ. ನೀವು ರೀಸೆಟ್ ಮಾಡೋಕ್ಕೆ ಏನೋ ಟ್ರೈ ಮಾಡ್ತಾ ಇರ್ತೀರ, ನಿಮ್ಮ ಡಾಟಾ ಸ್ಪೀಡ್ ಆಗಿದ್ದರೂ ಏನು ವರ್ಕ್ ಆಗ್ತಾಯಿಲ್ಲ. ರೀಸನ್ ಏನಂದರೆ ಮೆಟಾ ವರ್ಷನ್ನು ಇರೋದು ಆಲ್ಮೋಸ್ಟು ಈ ಫೇಸ್ಬುಕ್ಕು, Instagram ಮತ್ತು ಯೂಟ್ಯೂಬ್ ಆಲ್ಮೋಸ್ಟು. ಈಗ ನನಗೊಂದು ಮೆಸೇಜ್ ಬಂತು, ಟ್ವೆಂಟಿ ಏಯ್ಟ್ ಮಿನಿಟ್ಸ್ ಏನೋ ಆಗಿದೆ. ಸೊ ಯೂಟ್ಯೂಬ್ ಕೂಡ ಇಶ್ಯೂಸ್ ಆಗ್ತದೆ ಗ್ಲೋಬಲಿ, ಓಕೆನಾ? ನಮ್ಮ ಕರ್ನಾಟಕದ ಮಾತ್ರ ಅಲ್ಲ, ಗ್ಲೋಬಲಿ, ಓಕೆನಾ? ಗ್ಲೋಬಲ್ ಆಗಿ ಮೆಟಾವರ್ಸನ್ನು ಬಂದು ಸ್ಲೋ ಆಗ್ತದೆ, ನೆಟ್ವರ್ಕ್ ಸ್ಲೋ ಆಗಿ ಬರ್ತದೆ ಮತ್ತು ಸ್ಲೋ ಆಗಿ ಓಡ್ತಾದೆ ಅಂತ ರೀಸನ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೀವು ಬ್ಯಾನ್ ಆಗಿದೆ ಅದಿದೆ ಅಂತ ಆಲ್ಮೋಸ್ಟು ತುಂಬ ಫೇಕ್ಸು ನ್ಯೂಸೆಲ್ಲ ಬರ್ತಾ ಇರುತ್ತೆ. ಸೊ ಇದನ್ನು ನೋಡಿ ಗಾಬರಿ ಪಡ್ದಿರ, ಆರಾಮಾಗಿರಿ. ಆಲ್ಮೋಸ್ಟ್ ಎಂಟೈರ್ ಇವತ್ತು ನೈಟ್ ಅಷ್ಟರಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಅದನ್ನೇ ಹೇಳ್ತಾ ಇದ್ದೀನಿ, ಬ್ಯಾನ್ ಆಗಿದೆ ಅದು ಇದು ಅಂತ ಏನೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಆರಾಮಾಗಿ ಹೋಗುತ್ತೆ. ಇದು ಗ್ಲೋಬಲಿ ಆಗಿ ಮೆಟಾ ವರ್ಷನ್ ಯೂಸ್ ಮಾಡ್ತಾ ಇರೋ ಯೂಸರ್ಸ್ ಮಾತ್ರನೇ ಇದಾಗ್ತಾ ಇರೋದು. ಸೊ ಓಲ್ಡ್ ವರ್ಷನ್ ಏನೇನು ಯೂಸ್ ಮಾಡ್ತಾ ಇದೀವಿ ನಾವು, Instagram ಮತ್ತು ಫೇಸ್ಬುಕ್ಕು, ಸೊ ಇದೇ ಏನು ಯಾ ಇಶ್ಯೂ it's ಆಗ್ತಾಯಿಲ್ಲ. ಸೊ ನನ್ನ ಗೊತ್ತಿರೋ ಫ್ರೆಂಡ್ಸ್ ಎಲ್ಲ ಆಲ್ಮೋಸ್ಟ್ ಹೇಳ್ತಾಯಿದ್ರು. ಸೊ ಇದನ್ನು ನಾನು ಹೇಳ್ತಾ ಇದ್ದೀನಿ, ಗ್ಲೋಬಲಿ ಆಗಿ ಮೆಟಾ ವರ್ಷನ್ ಮಾತ್ರ ಸ್ಲೋ ಆಗಿದೆ, ಯಾವುದೇ ಕಾರಣಕ್ಕೂ ಕೂಡ ಬ್ಯಾನ್ ಆಗಿಲ್ಲ, ಎಲ್ಲೂ ನ್ಯೂಸ್ ಬಂದಿಲ್ಲ ಅಫಿಷಿಯಲ್ ಆಗಿ. ಸೊ ಇದಕ್ಕೊಂದಿಗೆ ಭಯ ಪಡೋಕ್ಕೆ ಹೋಗೋದು ಬೇಡ. ಯಾಕಂದ್ರೆ ಆಲ್ಮೋಸ್ಟು ಈ ಟಿಕ್ ಟಾಕೆಲ್ಲ ನಮ್ಮ ಬ್ಯಾನ್ ಆಗಿರೋದು ನಮಗೆಲ್ಲರಿಗೂ ಗೊತ್ತು. ಸೊ ಅದು ಕ್ಲಿಯರಾಗಿ ನಮಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಬ್ಯಾನ್ ಆಗಿದೆ ಅದು ಇದು ಅಂತ. ಸೊ Instagramಗೆ ಆ ಥರ ಯಾವುದೂ ನ್ಯೂಸ್ ಬಂದಿಲ್ಲ, ಆಲ್ಮೋಸ್ಟ್ ಫೇಕ್ ನ್ಯೂಸಸ್ ಬರ್ತದೆ. ಅದರಿಂದ ಒಂದು ಚೂರು ಸೇಫ್ಟಿ ಆಗಿರಿ. ಮತ್ತು ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಡಾಟಾ ಆನ್ ಮಾಡೋದು, ಆಫ್ ಮಾಡೋದು, ಫ್ಲೈಟ್ ಮೋಡ್ ಆಫ್ ಮಾಡೋದು, ಮತ್ತು ಸ್ವಿಚ್ ಆಫ್ ಮಾಡೋದು, ಆನ್ ಮಾಡೋದು, ಮತ್ತು ಆ ಪಾಸ್ವರ್ಡ್ನ ಚೇಂಜ್ ಮಾಡ್ತಾ ಇರೋದು, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. So it's waste of time ಇದೆ ಅಂತ ಹೇಳ್ಕೊತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ಈ ವಿಡಿಯೋ ಆಲ್ಮೋಸ್ಟ್ ನಿಮ್ಮ ಫೇಕ್ ಆಗಿ ಬ್ಯಾನ್ ಆಗಿದೆ ಅಂತ ಹೇಳ್ತಾ ಇರ್ತಾರಲ್ಲ, ಆ ನಮ್ಮ ಮಕ್ಕಳಿಗೆ ಕಳಿಸಿ ಅಂತ ಕೇಳ್ಕೊತೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye. Pro Tech News ವಿಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, thank you so much.